ಚರ್ಮದ ಹೊಳಪನ್ನು ಹೆಚ್ಚಿಸುವ ಕಾಕಿ ಮುದ್ರೆ. ಕಾಕಿ ಎಂಬ ಪದವನ್ನು ಸಂಸ್ಕೃತದಿಂದ ತೆಗೆದುಕೊಳ್ಳಲಾಗಿದೆ. ಕಾಕಿ ಅಂದ್ರೆ ಕಾಗೆ. ಯಾಕೆ ಈ ಪದ ಬಳಸಲಾಗಿದೆ ಅಂದ್ರೆ, ಈ ಮುದ್ರೆಯಲ್ಲಿ ತುಟಿಗಳನ್ನು ಮುಂದಕ್ಕೆ ಚಾಚಿ ಕೊಳವೆ ಥರ ಮಾಡಿ ಕಾಗೆಯ ಕೊಕ್ಕಿನ ಹಾಗೆ ಮಾಡಿ ಈ ಮುದ್ರೆ ಪ್ರಾಕ್ಟೀಸ್ ಮಾಡಲಾಗುತ್ತೆ. ಕಾಕಿ ಮುದ್ರೆಯು ನೋಡೋದಕ್ಕೆ ಶೀತಲಿ ಪ್ರಾಣಾಯಾಮದ ಹಾಗೆ ಕಾಣಿಸುತ್ತೆ. ಆದ್ರೆ ಕಾಕಿ ಮುದ್ರೆಯಲ್ಲಿ ನಾಲಿಗೆಯು ಬಾಯಿಯ ಒಳಗೆ ರಿಲ್ಯಾಕ್ಸ್ ಆಗಿರುತ್ತದೆ. ಶೀತಲಿ ಪ್ರಾಣಾಯಾಮದಲ್ಲಿ ನಾಲ್ಗೆ ಕೊಳವೆ ಥರ ಮಾಡಿ ಗಾಳಿ ಒಳಗೆ ಎಳೆದುಕೊಳ್ಳುತ್ತೇವೆ. ಹಾಗಾದ್ರೆ ಕಾಕಿ ಮುದ್ರೆ ಹೇಗೆ ಮಾಡಬೇಕು? ಸುಖಾಸನ ಅಥವಾ ಪದ್ಮಾಸನ ಹೀಗೆ ಯಾವುದೇ ಧ್ಯಾನ ಮಾಡುವ ಪೋಸ್ಚರ್ನಲ್ಲಿ ಅಥವಾ ಚೇರ್ ಮೇಲೆ ಕುಳಿತುಕೊಂಡು ಮಾಡಬಹುದು. ನಮ್ಮ ಸ್ಪೈನ್ ಅಂದ್ರೆ ನಮ್ಮ ಬೆನ್ನು ಹುರಿ ನೇರವಾಗಿರಬೇಕು ಮತ್ತು ಕೈ ಬೆರಳುಗಳನ್ನು ಜ್ಞಾನ ಮುದ್ರೆಯಲ್ಲಿ ಹಿಡಿಬೇಕು. ನಮ್ಮ ಮೂಗಿನ ತುದಿಯ ಮೇಲೆ ಗಮನ ಇಡುತ್ತಾ ತುಟಿಗಳನ್ನು ಕೊಕ್ಕಿನ ಹಾಗೆ ಮುಂದಕ್ಕೆ ಚಾಚಿ ನಿಧಾನವಾಗಿ ತುಟಿಗಳ ಮೂಲಕ ಗಾಳಿಯನ್ನು ಒಳಗೆ ಎಳೆದುಕೊಳ್ಬೇಕು. ತುಟಿಗಳನ್ನು ಮುಚ್ಚಿ ಉಸಿರನ್ನು ಕೆಲವು ಸೆಕೆಂಡ್ಗಳ ಕಾಲ ಒಳಗೆ ಹಿಡಿದಿಟ್ಕೊಳ್ಬೇಕು. ಆಮೇಲೆ ಮೂಗಿನ ಮೂಲಕ ಉಸಿರನ್ನು ಹೊರಬಿಡಬೇಕು. ಈ ಕ್ರಿಯೆ ಮೂಗಿನ ತುದಿಯನ್ನು ನೋಡುತ್ತಾ ಮಾಡಬೇಕು. ಇದನ್ನು ನಾಸಿಕಾಗ್ರ ದೃಷ್ಟಿ ಅಂತ ಹೇಳ್ತೀವಿ. ಹೀಗೆ ಮತ್ತೆ ತುಟಿಗಳಿಂದ ಗಾಳಿ ಒಳಗೆ ಎಳೆದುಕೊಂಡು ಮತ್ತೆ ಮೂಗಿನ ಮೂಲಕ ಹೊರಗೆ ಬಿಡಬೇಕು. ಮೂರರಿಂದ ಐದು ನಿಮಿಷಗಳ ಕಾಲ ಈ ಪ್ರಕ್ರಿಯೆ ರಿಪೀಟ್ ಮಾಡಬೇಕು. ಇದು ಕಾಕಿ ಮುದ್ರೆ ಆಗುತ್ತೆ. ಕಾಕಿ ಮುದ್ರೆ ಮಾಡೋದ್ರಿಂದ ರಕ್ತ ಶುದ್ಧಿಯಾಗಿ ತುರಿಕೆ, ಪಿಂಪಲ್ಸ್, ಎಕ್ನೆ ಇವು ಕಡಿಮೆ ಆಗುತ್ತವೆ. ಈ ಮುದ್ರೆಯಿಂದ ಮುಖದ ಸ್ನಾಯುಗಳು ಬಲಗೊಳ್ಳೋದ್ರಿಂದ ರಿಂಕಲ್ಸ್ ಬೇಗ ಬರಲ್ಲ. ನಮ್ಮ ಸ್ಕಿನ್ ಟೈಟ್ ಆಗಿ ಹೊಳಪು ಹೆಚ್ಚುತ್ತದೆ. ಕಾಕಿ ಮುದ್ರೆ ಆಂಟಿ ಏಜಿಂಗ್ ಎಫೆಕ್ಟ್ ತೋರಿಸುತ್ತದೆ. ಈ ಮುದ್ರೆಯು ನಮ್ಮ ದೇಹವನ್ನು ತಂಪು ಮಾಡುತ್ತದೆ. ಆಮ್ಲಪಿತ್ತ ಕಡಿಮೆಯಾಗಿ ಅಸಿಡಿಟಿ ನಿವಾರಣೆ ಆಗುತ್ತದೆ. ಕಾಕಿ ಮುದ್ರೆಯ ನಿರಂತರ ಅಭ್ಯಾಸದಿಂದ ನಮ್ಮ ಜೀರ್ಣಶಕ್ತಿ ಚುರುಕುಗೊಳ್ಳುತ್ತದೆ. ಈ ಮುದ್ರೆ ಮಾಡೋದ್ರಿಂದ ಏಕಾಗ್ರತೆ ಹೆಚ್ಚುತ್ತದೆ. ಕಾಕಿ ಮುದ್ರೆಯು ನಿಯಂತ್ರಿತ ಉಸಿರಾಟ ಅಭ್ಯಾಸದ ಒಂದು ರೂಪವಾಗಿದ್ದು, ಇದು ಉಸಿರಾಟದ ವ್ಯವಸ್ಥೆಯನ್ನು ಬಲಪಡಿಸುತ್ತದೆ ಮತ್ತು ನಮ್ಮ ಲಂಗ್ಸ್ ಶ್ವಾಸಕೋಶದ ಸಾಮರ್ಥ್ಯ ಹೆಚ್ಚಿಸುತ್ತದೆ. ಹೈ ಬಿಪಿಯನ್ನು ಕಂಟ್ರೋಲ್ ಮಾಡುತ್ತದೆ. ನಿದ್ರೆ ಚೆನ್ನಾಗಿ ತರಿಸುತ್ತದೆ. ನಮ್ಮ ನರಮಂಡಲವನ್ನು ಶಾಂತಗೊಳಿಸುತ್ತದೆ. ಆಗಾಗ್ಗೆ ಪ್ಯಾನಿಕ್ ಅಟ್ಯಾಕ್ ಎದುರಿಸುತ್ತಿರುವ ಜನರು ಕಾಕಿ ಮುದ್ರೆಯನ್ನು ಚಿಕಿತ್ಸೆಯ ಅಭ್ಯಾಸವಾಗಿ ಪ್ರಾಕ್ಟೀಸ್ ಮಾಡಬಹುದು. ಈ ಮುದ್ರೆಯು ಗಂಟಲಿನ ಚಕ್ರವನ್ನು ಉತ್ತೇಜಿಸಿ ಅಂದ್ರೆ ವಿಶುದ್ಧ ಚಕ್ರವನ್ನು ಉತ್ತೇಜಿಸಿ ಥೈರಾಯ್ಡ್ ಗ್ರಂಥಿ ಸರಿಯಾಗಿ ಕೆಲಸ ಮಾಡುವಂತೆ ಮಾಡುತ್ತದೆ. ಒಟ್ಟಾರೆಯಾಗಿ ಕಾಕಿ ಮುದ್ರೆಯು ನಮ್ಮ ಸಂಪೂರ್ಣ ದೇಹವನ್ನು ಪುನಶ್ಚೇತನಗೊಳಿಸುತ್ತದೆ. ಈ ಮುದ್ರೆಯನ್ನು ಮೂರರಿಂದ ಐದು ನಿಮಿಷ ಬೆಳಗ್ಗೆ ಎದ್ದ ತಕ್ಷಣ ಮಾಡಿದ್ರೆ ಒಳ್ಳೆಯದು. ಆದ್ರೆ ಲೋ ಬಿಪಿ ಇರೋರು, ಖಿನ್ನತೆ ಇರುವವರು ಈ ಮುದ್ರೆ ಮಾಡಬಾರ್ದು. ಕ್ರೋನಿಕ್ ಕಾನ್ಸ್ಟಿಪೇಷನ್ ಅಂದ್ರೆ ಮಲಬದ್ಧತೆ ಇದ್ದಾಗ ಕೂಡ ಈ ಮುದ್ರೆ ಮಾಡಬಾರ್ದು. ಡಯಾಬೆಟಿಕ್ ರೆಟಿನೋಪೆಥಿ ಅಥವಾ ಗ್ಲೋಕೋಮಾ ಇದ್ದವರು ಕೂಡ ಈ ಮುದ್ರೆ ಮಾಡಬಾರ್ದು. ತಂಪು ವಾತಾವರಣದಲ್ಲಿ, ಪ್ರದೂಷಿತ ವಾತಾವರಣದಲ್ಲಿ ಕೂಡ ಈ ಮುದ್ರೆ ಮಾಡಬಾರ್ದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.